Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಮ್ಮ ನೆಗ್ಯಾಣಿ ಪವಿತ್ರ ಅವರ ತವ್ರ ಮನೆ ಕಡೆಯಿಂದ ಬುತ್ತಿ ರೊಟ್ಟಿ ತೊಗೊಂಬಂದಾರ. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ರಿ. ಪವಿತ್ರ ಅವರ ತವ್ರ ಮನೆಯಿಂದ ಅವ್ರ ಮಮ್ಮಿ, ಅವರ ಕಾಕು, ಅವರ ತಮ್ಮ ಅದು ಎಲ್ಲರೂ ಬಂದಾರ. ಬರುವಾಗ ಬುತ್ತಿ ರೊಟ್ಟಿ ಮಾಡ್ಕೊಂಬಂದಾರ ನೋಡ್ರಿ. ಭಾಳಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಕೊಂಬಂದಾರ. ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕರ್ಸಿದ್ರು ನೋಡ್ರಿ, ಅವ್ರು ಬುತ್ತಿ ರೊಟ್ಟಿ ತೊಗೊಂಬಂದಾರ ಅಂತೇಳಿ. ನಮ್ಮ ಅತ್ತಿಗಳು ಬಂದಾರ, ನಾವು ಬಂದೀವಿ, ನಮ್ಮ ನಾದ್ನಿ ಎಲ್ಲರೂ ಬಂದಾರ ನೋಡ್ರಿ. ಈ ಬುತ್ತಿ ರೊಟ್ಟಿ ತಂದಾಗ ಪೂಜೆ ಅದು ಮಾಡಂಗಿರಲ್ಲ ಬುತ್ತಿ ರೊಟ್ಟಿದು. ನಾಳೆ ಸೆವೆಂತ್ ಮಂತ್ ಒಳಗೆ ಏನು ಬುತ್ತಿ ರೊಟ್ಟಿ ತೊಗೊಂಬಂದಿರ್ತಾರೆ ನೋಡ್ರಿ, ಅವಾಗ ಪೂಜೆ ಮಾಡೋ ಪದ್ಧತಿ ಐತಿ. ಇವಾಗೇನಿಲ್ಲ, ಸುಮ್ಮ ಬಸ್ರಿ ಬಯಕೆ ಐತಿ ಅಂಥೇಳಿ ಅವ್ರು ಎಲ್ಲ ಥರ ಅಡ್ಗೆ ಮಾಡ್ಕೊಂಡು ಬಂದಾರ. ನನ್ನ ಪ್ರೆಗ್ನೆನ್ಸಿ ಟೈಮ್ ಒಳಗೂ ನಮ್ಮ ಮಮ್ಮಿನೂ ಇದೇ ಥರ ಎರಡು ಸಲ ಬುತ್ತಿ ರೊಟ್ಟಿ ತೊಗೊಂಬಂದಿದ್ರು ನೋಡ್ರಿ. ಅವಾಗ ಎಲ್ಲರಿಗೂ ಕರ್ಸಿದ್ದೀವಿ ನಾವು. ಅದೇ ಒಂದು ನೆನಪಾಗ್ತದೆ ಈ ಮೂಮೆಂಟ್ ನೋಡೋದು ನನಗೆ. ಪದ್ಧತಿ ಇಲ್ಲ, ಬಟ್ ಬಸ್ರಿ ಬಯಕೆ ಇರ್ತದಲ್ಲ, ಹಾಗಾಗಿ ಎಲ್ಲ ಥರ ಈ ಥರ ಅಡುಗೆ ಮಾಡಿಕೊಂಡು ಊಟ ಮಾಡ್ಸಕ್ಕೆ ತೊಗೊಂಬಂದಾರ ನೋಡ್ರಿ. ಅವ್ರ ಊರಿಂದ ತೊಗೊಂಬಂದಾರ. ಅಲ್ಲೇನು ಕೂತಿದ್ರಲ್ಲ ಅವರೇ ನೋಡ್ರಿ ಪವಿತ್ರ ಅವರ ಮಮ್ಮಿ, ಆಮೇಲೆ ಅವ್ರ ಕಾಕು. ಸೊ ಇವಾಗ ಬುತ್ತಿ ರೊಟ್ಟಿ ಎಲ್ಲ ಬಿಚ್ಚಾಕತ್ತಾರ ನೋಡ್ರಿ. ನಮ್ಮ ಅತ್ತಿಯವರು ಎಲ್ಲರೂ ಬಂದಾರ, ನಮ್ಮ ಸಣ್ಣ ಅತ್ತಿಯವರು ಆಗಿರ್ಬೋದು, ನಮ್ಮ ನಾದ್ನಿಯವರು ಎಲ್ಲರೂ ಬಂದಾರ ನೋಡ್ರಿ. ಈ ಥರ ಇಷ್ಟೆಲ್ಲ ಅಡುಗೆ ಮಾಡ್ಕೊಂಬಂದಾರ. ಹೋಳ್ಗೆ, ಪರೋಟ, ಚಪಾತಿ, ಬದ್ನಿಕಾಯಿ ಪಲ್ಯ, ಉಸುಳಿ ಪಲ್ಯ, ಮತ್ತು ಹಪ್ಪಳನೂ ಅಲ್ಲಿಂದೇ ಕರ್ಕೊಂಬಂದಾರ, ಮೊಸರು, ಹಿಂಡಿ. ಸೊ ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ಅಲ್ಲಿಂದೇ ಬಂದಾರ ನೋಡ್ರಿ. ಇಲ್ಲಿ ಅವ್ರು ತಂದಿರೋ ಬುತ್ತಿ ಎಲ್ಲ ಬಿಚ್ಚಿ ಮೊದಲೇದಾಗಿ ದೇವ್ರಿಗೆ ಎಡೆ ಹಿಡಿಬೇಕಂತೇಳಿ ಪ್ಲೇಟ್ ಒಳಗೆ ಅವ್ರು ಏನೇನು ಅಡುಗೆ ಮಾಡ್ಕೊಂಬಂದಿದ್ರಲ್ಲ ಅವ್ರದ್ದೆಲ್ಲನೂ ಹಚ್ಚಾಕತ್ತಾರ. ಬೀ ಬೀಗರು ಬಂದ್ರು ನೋಡ್ರಿ ಈಗ.
ಶ್ರೀನೇ बघ तिथं कसा वर आहे बघ काय काय करायला बघ,
ಓ ಪಾಪಡಿ ತಿನ್ನೋವರ್, ಪಾಪಡಿ ತಿನ್ನೋವರಿ.
काय करायला बघा श्रीने.
ಮೆಹಂದಿ ಹಚ್ಕೊಂಡ್ ಏನು ಹಚ್ಚಿ.
ಹಚ್ಚಿನ್ರಿ ನಮ್ಮ
ಇವಾಗ ಅವರು ಸೌಂತಿಕಾಯಿ ಗಜ್ರಿ ಅದು ತೊಗೊಂಬಂದಿದ್ರು, ಅದರಿಂದ ಕೋಸಂಬರಿ ಮಾಡ್ಬೇಕಂತೇಳಿ ನಮ್ಮ ಅತ್ತಿಯವರು ಸೌಂತಿಕಾಯಿ ಅದೆಲ್ಲ ಕಟ್ ಮಾಡಕತ್ತಾರ ನೋಡ್ರಿ.
ಐತಿಗ ವಾಳ್ಕಾನ್ಯಾಗ दोन घरात वाळका ಐತಿ ಐತಿಗ बघा काढा आणि ते पुरत नाही भाजी आणि हे काढा एक बाटली काढा.
ರೀ ಒಟ್ಟ ತಿಂತಿದ್ದಿಲ್ಲ, ಇವ್ರು ತಿನ್ಲಕತ್ತಾರ್ರಿ ಈಗ.
ಜ್ಯೋತಿ
ಜ್ಯೋತಿ ಬರೀ ಅನ್ನ ಹೋಗ್ಯದ್ರಿ ಈಗ.
ರೊಟ್ಟಿ ಚಪಾತಿ.
ಇವಾಗೇನು ನಮ್ಮ ಅತ್ತೆಯವ್ರು ಹೇಳತ್ತಿದ್ರಲ್ಲ, ಅದು ನಾವು ಮೊದಲೆಲ್ಲ ಸ್ವೀಟ್ ಒಟ್ಟ ತಿಂತಿದ್ದಿಲ್ಲ ರೀ ತವ್ರ ಮನೆಯೊಳಗೆ. ಮದ್ವೆ ಆಗನೇ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದು. ಗಂಡನ ಮನೆಗೆ ಏನು ಬಂದ್ವಲ್ಲ ಅವಾಗೇ ಹೋಳ್ಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿ ನಾನು. ಈಗ ಹೋಳ್ಗೆ ಅಂದ್ರೆ ನನಗೂ ಇಷ್ಟ ಆಗ್ತದೆ. ಪವಿತ್ರನೂ ಮೊದಲೆಲ್ಲ ಹೋಳ್ಗೆ ತಿಂತಿದ್ದಿಲ್ಲತ್ರಿ ಅವ್ರ ತವ್ರ ಮನ್ಯಾಗ, ಇಲ್ಲೇ ಬರಾನ ತಿನ್ನಕ್ಕೆ ಕಲ್ತಾಳತ್ತದೇ ನಮ್ಮ ಅತ್ತೆಯವ್ರದು ಹೇಳಾಕತ್ತಿದ್ರು ಪವಿತ್ರ ಅವ್ರ ಮಮ್ಮಿಗೆ. ಅದು ಇಬ್ಬರು ಇಲ್ಲೇ ಬರಾನ ಕಲ್ತಾರೆ, ತಿನ್ನೋದು ಮೊದಲು ತಿಂತಿದ್ದಿಲ್ಲ ಅದನ್ನೇ ಹೇಳ್ಕೊತ ಕೂತಿದ್ರು ಅವರು. ನೋಡ್ರಿ ಈಗ ಪವಿತ್ರಾಗ ತಾಟ ಹಚ್ಚಾಕತ್ತಾರಲ್ಲಿ. ಫಸ್ಟ್ ಆಕಿಗೆ ಊಟ ಮಾಡಿಂದ ಅಕ್ಕಿ ಮಾಡಿಂದ ಆಮೇಲೆ ನಾವೆಲ್ಲರೂ ಮಾಡ್ತೀವಿ.
ವಿರಾಜ್, ವಿರಾಜ್ ಹಾಯ್.
ನಮ್ಮ ಅತ್ತೆಯವ್ರದ್ದು ಎಲ್ಲರೂ ಕೂತಾರ ನೋಡ್ರಿ ಅಲ್ಲಿ, ಹಾಯ್ ಮಾಡತ್ತಾನ ವಿರಾಜ್. ಇಲ್ಲಿ ನಾ ಆಗಳ ಏನು ಹೇಳ್ದಲ್ಲ, ಅವರು ಸೌಂತಿಕಾಯಿ ಗಜ್ರಿ ಅದು ತೊಗೊಂಬಂದಿದ್ರು, ಅದನ್ನು ನಾವು ಕೋಸಂಬರಿ ಮಾಡಾಕತ್ತೀವಿ ಅಂಥೇಳಿ ನಮ್ಮ ಅತ್ತೆಯವ್ರದ್ದು ಸೌಂತಿಕಾಯಿ ಅದು ಹೆರ್ಚಾಕತ್ತಾರ ನೋಡ್ರಿ. ಇಲ್ಲಿ ನಾ ಅದಕ್ಕೆ ಒಗ್ಗರಣೆ ಹಾಕಾಕತ್ತಿದ್ದೆ. ಒಂದು ಸುಮ್ಮ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಆಮೇಲೆ ಕರಿಬೇವು, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತ್ರಿ ಕೋಸಂಬರಿ. ಹಾಗಾಗಿ ನಾ ಒಗ್ಗರಣೆ ಹಾಕಾಕತ್ತಿದ್ದೆ. ಈಗ ನೋಡ್ರಿ ಇಲ್ಲಿ ಹೊರಗಡೆ ಪವಿತ್ರಾಗ ಊಟ ಕೊಟ್ಟರು. ಫಸ್ಟ್ ಎಲ್ಲ ಏನೇನು ತೊಗೊಂಬಂದಾರಲ್ಲ ಅವರು, ಈಗ ಪವಿತ್ರಾಗೆ ಊಟ ಕೊಟ್ಟಾರ. ಅದಾದ್ಮೇಲೆ ನಾವೆಲ್ಲರೂ ಊಟ ಮಾಡ್ತೀವಿ.
ए कोशिंबीर वाडा की ग हिला. कोशिंबीर चालू होत. ए सुमित्रा, सुमित्रा कोशिंबीर दे की.
ಹಾ ರೀ. ಮತ್ ಫೋನ್ ಹಚ್ಚಾಕತ್ತೀನಲ್ರಿ, ಹಚ್ಚಾಕತ್ತಿ ನೀವು ಆರತಿ ತಂದು ಕೊಟ್ ಅವಾಗ ಹೇಳ್ಬೇಕಿಲ್ಲ ಹಚ್ಚಿ.
ಹಾಕ್ಲಿರಿ.
ಅಣ್ಣ ಇದ್ದಾರೆ, ಅಣ್ಣ ಇದ್ದ.
ಸೇತು.
ಹ್ಮ್ ಹ್ಮ್.
ಹಾಯ್.
ಹಾಯ್, ನೀ ಮಾಡ, ಹಾಯ್ ಮಾಡ, ಹಾಯ್ ಮಾಡ.
ನನ್ ಕಡೆ ಬರ್ತಾನೆ.
ಹಾಯ್ ಹಾಯ್.
ಚಾ ಕುಡಿಯಬಾರ್ದು ಈಗ.
ಶ್ರೀ ಶ್ರೀ
ನಮ್ಮನ್ಯಾಗ
ಗಾಳಿ ಹಾರಿ
ಹಾ, ಚಾ ಬೊಗಣಿ ಎರ್ಸುದಿ ಅತ್ತ.
ಒಂದ್ ಒಂದ್ ಎರಡ ಕಪ್ ನೀರ್ ಹಿಡಿದ್ರಿ, ಅದ್ರಾಗ ಒಂದ್ ಮೇರಾ ಬರ್ಡೇ ಅಂತ ವಿಡಿಯೋ ಮಾಡ್ತೀನಿ.
ಶ್ರೀನೇ ಶ್ರೀನೇ
ಇದೇ ಈಗ ಬರೋ ಮುಂದೆ.
ಅದೇ ಅನ್ನತೀನಿ ನಾ ನೋಡೇ ಬಂದೆ.
ಸರಿ.
ಮೇ ಹತ್ತೇನ್ರಿ, ಏಪ್ರಿಲ್ ಜೂನ್ ಹತ್ರಿ.
ಫ್ರೆಂಡ್ಸ್ ನೋಡ್ರಿ ಅಲ್ಲಿ ಪವಿತ್ರಾಗೂ ಊಟ ಕೊಟ್ಟಾರ. ಆಮೇಲೆ ಇಲ್ಲಿ ತಾಟ ಹಚ್ಚಕತ್ತಾರ. ಪವಿತ್ರ ಅವ್ರ ಮಮ್ಮಿ ಅದು ಊರಿಗೆ ಹೋಗೋರಿದ್ರು, ಹಾಗಾಗಿ ಅವ್ರಿಗಿನೂ ಊಟಕ್ಕೆ ಹಚ್ಚಕತ್ತಾರ ನೋಡ್ರಿ. ಅದ್ರ ಜೊತೆ ನಮ್ಮ ಅತ್ತೆಯವ್ರಿಗೆ ಅದು ಎಲ್ಲಾರ್ಗಿ ಊಟಕ್ಕೆ ಹಚ್ಚಕತ್ತಾರ.
ಮಾಡ್ಲೇನ್ರಿ ತಾಟ್?
ನಮ್ಮ ಆಯುಷು ನೋಡ್ರಿ ಇಲ್ಲಿ ಮೊಬೈಲ್ ನೋಡ್ಕೋತ ಕೂತಾನ. ಅಲ್ಲಿ ಆ ಕಡೆ ಏನು ಅದಾಳಲ್ರಿ ಆಕಿ ಪವಿತ್ರ ಅವರ ತಂಗಿ ನೋಡ್ರಿ.
ಇಲ್ಲಿ ಇಲ್ಲಿ ಕೂತ್.
ಸೊ ಈಗ ಎಲ್ಲಾರ್ಗಿ ನಮ್ಮ ನಾದ್ನಿಯವರು ತಾಟ ಹಚ್ಚಕತ್ತಾರ. ಫೋಟೋ ತೆಗ್ದಿಲ್ರಿ ನಾ, ಬರೀ ವಿಡಿಯೋ ಮಾಡತ್ತೀನಿ.
ಯಾ ಈ ಕಡೆ.
ನೀಡೋರು ಭಾಳ ಆದ್ರೆ ಇದು ಕುರ್ಚಿನೂ ತೆಗಿಲೇನ?
ಖರ್ಚು ಬರಕ್ ಮುಂಚೆ.
ಒಳಗ್ ಒಯ್ರಿ ಇನ್ನೊಂದ್ಸರಿ.
ಆತ.
ಇದು
ಕಡೆ ತೆಗಿ ಹೋಗ.
ಯಾವ ಮಗಾರ?
ಏನ್ ಮಾಡತ್ತಾರ ಅಂತ ಬೈಬಾರ್ದು ಮತ್ತೆ.
ಆತೆ ಆಚೆ.
ಇವಾಗ ದೊಡ್ಡೋರ್ದೆಲ್ಲ ಊಟ ಆಯ್ತು ನೋಡ್ರಿ. ಇವಾಗ ನೆಕ್ಸ್ಟ್ ನಾವು ಮಾಡಬೇಕು. ಇನ್ನು ಗಂಡ್ಮಕ್ಳದ್ದಾಗಿಲ್ಲ ನೋಡ್ರಿ. ಅಂದ್ರೆ ನಮ್ಮ ಮಾವಾರ್ದು, ನಮ್ಮ ಮನೆಯವರು, ನಮ್ಮ ಇದನ್ನ ಯಾರೂ ಊಟ ಮಾಡಿಲ್ಲ. ಮ್ಯಾಗ ರೂಮ್ನ್ಯಾಗ ಕುಂತಿದ್ರು. ಫಸ್ಟ್ ಅವರು ನೀವು ಮಾಡ್ರಿ ಅಂದರು. ಅವ್ರು ಯಾವಾಗೂ ಕರೆಕ್ಟ್ ಟೈಮಿಗೆ ಮಾಡಂಗಿಲ್ಲ, ಲೇಟಾಗೆ ಮಾಡ್ತಾರೆ. ನೀವು ಮಾಡ್ರಿ ಅಂದರು. ಹಂಗಾಗಿ ಇವ್ರಿಗೆ ಊಟ ಕೊಟ್ಟಿವಿ. ಈಗ ಇವ್ರದ್ದೆಲ್ಲ ಆಯ್ತು ನೋಡ್ರಿ, ನಾವು ಮಾಡ್ತೀವಿ. ನಮ್ಮ ಸಣ್ಣ ಅತ್ತಿಗಳ್ದು ಎಲ್ಲರದು ಊಟ ಆಯಿತು. ಇವಾಗ ನಾವು ನಮ್ಮ ನಾದ್ನಿ, ಆಮೇಲೆ ನಮ್ಮ ಅತ್ತಿಯವರು ಎಲ್ಲರೂ ಕೂಡಿ ನಾವು ಊಟ ಮಾಡ್ತೀವಿ. ಫೈನಲಿ ನಾವೆಲ್ಲರೂ ಊಟಕ್ಕೆ ಕೂತೀವಿ ನೋಡ್ರಿ. ಇವಾಗ ನಮ್ಮ ನಾದ್ನಿಯವರು, ಅಜ್ಜಿಯವರು ಬಂದರು, ಆಮೇಲೆ ನಮ್ಮ ವೇದಾನು ಬಂದ್ಲು, ಜ್ಯೋತಿ ಎಲ್ಲರೂ ಕೂಡಿ ಊಟ ಮಾಡಕತ್ತೀವಿ ನೋಡ್ರಿ. ಅಡುಗೆ ಚಲೋ ಆಗಿತ್ತು. ಸ್ಪೆಷಲಿ ನನಗಂತೂ ಕಟ್ಟಿನ ಸಾರು ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ್ರಿ. ನಾ ಬರೀ ಕಟ್ಟಿನ ಸಾರೇ ಕುಡ್ದೀನಿ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿ ಆಗಿತ್ತು ಕಟ್ಟಿನ ಸಾರು. ಈಗ ನಾವು ಊಟ ಮಾಡಿ ಮತ್ತು ಗಂಡು ಮಕ್ಳಿಗೆ ಊಟಕ್ಕೆ ಕೊಡ್ಬೇಕು ನೋಡ್ರಿ. ಅವರೆಲ್ಲ ಮ್ಯಾಗಿದ್ರು, ಸೊ ಅವ್ರು ಆಮೇಲೆ ಮಾಡ್ತೀನಂತಂದರು. ಇಲ್ಲಿ ಒಳಗಡೆ ಪವಿತ್ರ ಅವ್ರ ತಮ್ಮ ಅದು ಬಂದಿದ್ರಲ್ಲ, ಅವ್ರಿಗೆ ಊಟಕ್ಕೆ ಕೊಟ್ಟಾರ. ಅವ್ರು ಹೋಗೋರಿದ್ರಲ್ಲ ಊರಿಗೆ, ಹಾಗಾಗಿ ಅವ್ರಿಗೆ ಒಳಗಡೆ ಊಟಕ್ಕೆ ಕೊಟ್ರು ನೋಡ್ರಿ. ನಮ್ಮ ಮನೆಯವರು ಅದು ಮ್ಯಾಗಿದ್ರು, ಸೊ ಅವರು ಬಂದ್ರು ಈಗ ಊಟಕ್ಕೆ. ನಮ್ಮ ಮೈದ್ನ, ನಮ್ಮ ಮಾಮಾರು ಎಲ್ಲರೂ ಬಂದರು. ನಮ್ಮ ಪಾಪುಂದಂತೂ ಆಲ್ರೆಡಿ ಊಟ ಆಗೈತೆ ನೋಡ್ರಿ. ನಮ್ಮ ಮನೆಯವ್ರ ಕಡೆ ಹಾಕಿ ಕೊಟ್ಟಿದ್ದೆ, ಅವ್ರು ಊಟ ಮಾಡ್ಸಿದ್ರು ಇಷ್ಟೊತ್ತನ ಕೂತು. ಸೊ ಯಾವಾಗ ಕೆಳಗೆ ಬಂದ್ರು ನೋಡ್ರಿ. ಈಗ ಅವರಿಗೂ ಎಲ್ಲರಿಗೂ ಊಟಕ್ಕೆ ಕೊಡ್ತಾರೆ.
ಗಜ್ಜಿ ಬೀಳ್ತಾವ ಅಜ್ಜ. ಬೇಡ ಬಿಡು, ತಿನ್ನಂಗಿಲ್ಲ ಯಾವ. ತಿನ್ನು ನೋಡು ಕೈಯೆಲ್ಲ. ಐಶಾನೆ ಏ ಸಾರಿ ಶ್ರೀನೈನೆ.
ಹೊರಗೆ ಬಿದ್ದೈತ್ನ ಅನ್ನೊಂದು. ಹಾಯ್ ಹಾಯ್ ಮಾಡ್ರಿ ಎಲ್ಲ.
ಏನು ಲ್ಯಾಂಡ್ ಆಗಾಕತ್ತೈತ್ರಿ ಈಗ.
ಎಲ್ಲರೂ ಹಾಯ್ ಮಾಡ್ರಿ.
ಲ್ಯಾಂಡ್ ರೀಚ್ ಆಗ್ಯಾರಿ ಮನೆ ಒಳಗೆ ಡೈರೆಕ್ಟ್.
ಇಲ್ಲಿ ಗ್ಯಾಂಗ್ ನೋಡಿ, ಲ್ಯಾಂಡ್ ಆಗೈತಂತ ಗ್ಯಾಂಗ್.
ಹೋಳಿಗೆ ಊಟಕ್ಕೆ ಬಂದೈತ್ರಿ ಲ್ಯಾಂಡ್ ಆಗಿ.
ಪ್ರತಿ ಒಂದು ವಿಡಿಯೋದಾಗ ಅದು ಬೀಳತೈತೆ.
ಓಕೆ ಫ್ರೆಂಡ್ಸ್, ಫೈನಲಿ ನೋಡ್ರಿ ಎಲ್ಲರದು ಊಟ ಆಯಿತು. ಪವಿತ್ರ ಅವ್ರ ಮಮ್ಮಿ ಅದು ಊರಿಗೆ ಹೊಂಟಾರ ನೋಡ್ರಿ. ಟೈಮ್ ಭಾಳ ಆಗಿತ್ತು ಅಂತ ಹೇಳಿ ಅವರು ಅರ್ಜೆಂಟ್ ಮಾಡತ್ತಿದ್ರು, ಅಲ್ಲೆಲ್ಲ ಕೆಲಸ ಅದಾವ ಅಂತ ಹೇಳಿ. ಸೊ ಪವಿತ್ರಾಗ ಬುತ್ತಿ ರೊಟ್ಟಿ ತೊಗೊಂಬಂದ್ರು, ಪವಿತ್ರನ ಊಟ ಮಾಡಿದ್ಲು, ನಾವು ಎಲ್ಲರೂ ಊಟ ಮಾಡಿದ್ವಿ. ಇವಾಗ ವಾಪಸ್ ಊರಿಗೆ ಹೊಂಟ್ರು ನೋಡ್ರಿ. ಇಷ್ಟೇ ಇರ್ತದೆ ನೋಡ್ರಿ ಬುತ್ತಿ ರೊಟ್ಟಿ ತೊಗೊಂಬಂದ್ರ. ಇದಕ್ಕೇನು ಪೂಜಾದು ಮಾಡೋದು ಇರಂಗಿಲ್ಲ. ನಾಳೆ ಏಳನೇ ತಿಂಗಳೊಳಗೆ ತೊಗೊಂಬರ್ತಾರಲ್ಲ, ಆವಾಗ ಪೂಜಾದು ಮಾಡ್ತಾರೆ. ಅದನ್ನೆಲ್ಲ ಅವಾಗ ಮುಂದೆಲ್ಲ ಶೇರ್ ಮಾಡ್ಕೋತೀನಿ ನಾನು.
ಸೊ ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ದಿನ ಇಷ್ಟೆಲ್ಲ ಆಯಿತು. ಇವಾಗ ಎಲ್ಲರೂ ಊರಿಗೆ ಹೊಂಟ್ರು, ಅದಾಗನ ನಾವು ಮನೆಗೆ ಹೋದ್ವಿ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.